ಕಲಬುರಗಿ ಜಿಲ್ಲೆಯಲ್ಲಿ ಹನಿಟ್ರ್ಯಾಪ್ ಹಗರಣ ನಡೆದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ದಾರೆ? ಜನರು ಭಯಭೀತರಾಗಿದ್ದಾರೆ. ಇದರಲ್ಲಿ ಉಸ್ತುವಾರಿ ಸಚಿವ ಖರ್ಗೆ ಅವರ ಕುಮ್ಮಕ್ಕಿದೆ ಎಂದು ಬಿಜೆಪಿ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಆರೋಪಿಸಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹನಿಟ್ರ್ಯಾಪ್ ಹಗರಣದಲ್ಲಿ ಯಾರೇ ಇದ್ರೂ ಶಿಕ್ಷೆ ಆಗಲಿ, ಹನಿಟ್ರ್ಯಾಪ್ ಹಗರಣ ಸಿಬಿಐಗೆ ಕೊಡಬೇಕು. ಏಕೆಂದರೆ ಹನಿಟ್ರ್ಯಾಪ್ ಹಗರಣದಲ್ಲಿ ಮಹಾರಾಷ್ಟ್ರ, ಗೋವಾ ಸೇರಿ ಹಲವು ರಾಜ್ಯದಿದ್ದಾರೆ ಎಂಬ ಅನುಮಾನ ಕಾಣಿಸುತ್ತಿದೆ. ಆದ್ದರಿಂದ ಈ ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಎಂದು ಸೇಡಂ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕಲಬುರಗಿ ನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಚಂದು ಪಾಟೀಲ್, ಗ್ರಾಮೀಣ ಬಿಜೆಪಿ ಅಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಕಲಬುರಗಿ ಗ್ರಾಮೀಣ ಶಾಸಕ ಬಸವರಾಜ ಮತ್ತಿಮೂಡ್, ಚಿಂಚೋಳಿ ಶಾಸಕ ಅವಿನಾಶ್ ಜಾಧವ್ ಉಪಸ್ಥಿತರಿದ್ದರು. Mallikarjun Sangolgi, N K S T V four news, Kalaburagi.
ಇವತ್ತು ಘನಘೋರವಾದಂತ ಅಪರಾಧಗಳು ಕಲಬುರಗಿನಲ್ಲಿ ನಡೀತಾ ಇದೆ. ಕಲಬುರಗಿ ಜಿಲ್ಲೆನಲ್ಲಿ ಇಡೀ ರಾಜ್ಯಗಳು ಕೇಳದೇ ಇರತಕ್ಕಂಥ ಘನಘೋರ ಅಪರಾಧಗಳು ಕಲಬುರಗಿನಲ್ಲಿ ನಡೀತಾ ಇದೆ. ಇಲ್ಲೇನ್ ನಡೀತಾ ಇದೆ? ಲಾ ಅಂಡ್ ಆರ್ಡರ್ ಎಲ್ಲಿದೆ? ಸಚಿವರು ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಹನಿ ಟ್ರ್ಯಾಪ್, ಕಲಬುರಗಿನಲ್ಲಿ ಹನಿ ಟ್ರ್ಯಾಪ್ ಹಗರಣ, ಇದು ಸಣ್ಣ ಹಗರಣ ಅಲ್ಲ. ಇದು ಅನೇಕ ಜನ ಉದ್ಯೋಗಪತಿಗಳಿಗೆ ಎದುರಿಸಿ ವಿಡಿಯೋಗಳನ್ನು ತೋರಿಸಿ ಬಂದೂಕು ಅವ್ರ ತಲೆ ಮೇಲಿಟ್ಟು ಹಣವನ್ನು ವಸೂಲಿ ಮಾಡಿದ್ದಾರೆ. ಅಮಾಯಕ ಹೆಣ್ಣುಮಕ್ಕಳಿಗೆ ಇವರೇ ಸ್ವತಃ ರೇಪ್ ಮಾಡಿ ಅವ್ರ ವಿಡಿಯೋಗಳನ್ನು ಮಾಡಿಕೊಂಡು ಅವ್ರು ಇನ್ನೊಬ್ಬರ ಮೇಲೆ ಛೂ ಬಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಲ್ಲಿವರೆಗೂ ಅದರ ಕಿಂಗ್ ಪಿನ್ ಅನ್ನ ಅರೆಸ್ಟ್ ಮಾಡಿಲ್ಲ. ಇದು ಪೊಲೀಸರಿಗೆ, ನಮ್ಗೆ ಪೊಲೀಸರ ಮೇಲೆ ನಮ್ಗೆ ಈ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ.
ಅಲ್ಲ, ಎಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ, ಈಗ ಎಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ, ಎಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ.
ಆ ನೋಡ್ರಿ, ನಾನು ಒಂದ್ ಮಾತು ಹೇಳ್ತೀನಿ, ಹೇಳ್ತೀನಿ ಅದನ್ನು ಅಣ್ಣ ಸ್ವಲ್ಪ ತಾಳ್ರಿ. ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹಳ ಒಳ್ಳೇದು. ಆದ್ರೆ ಕಣ್ಣೊರ್ಸ್ಲಿಕ್ಕೆ ಅರೆಸ್ಟ್ ಮಾಡಿದ್ರೆ ನಾವು ಒಪ್ಪೋದಿಲ್ಲ. ನಾವು ಈಗಲೂ ಹೇಳ್ತೀವಿ, ಕೊಲೆ ಬೆದರಿಕೆಗಳು, ಮತ್ತೆ ಇಲ್ಲಿಗಲ್ ಗನ್ನುಗಳು, ಇಲ್ಲಿಗಲ್ ವೆಪನ್ಗಳು ಅವ್ರ ಹತ್ರ ಇಟ್ಕೊಂಡಿದ್ದಾರೆ, ಕೊಲೆ ಬೆದರಿಕೆ ಹಾಕಿದ್ದಾರೆ. ಹಿಂಗೆ ಪಿಸ್ತೂಲ್ ಹಿಡಿದು ಅನೇಕ ಜನ ವ್ಯಾಪಾರಸ್ಥರು ನಡುಗ್ತಾ ಇದ್ದಾರೆ ಇವತ್ತು, ನಾವೇನ್ ಮಾಡ್ಬೇಕು ಅಂತೇಳಿ ಇಜ್ಜತ್ ಗಂಜಿ. ಇವತ್ತು ಅದ್ರ ಜೊತೆಗೆ ಅನೇಕ ಜನ ಹಿರಿಯ ಅಧಿಕಾರಿಗಳನ್ನ ಬಲೆಗೆ ಹಾಕಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ ಹಾಗಿದ್ರೆ? ನಿಮ್ದು ಕೈವಾಡ ಇದೆಯಾ ಅಂತ ನಾನು ಕೇಳ್ತೀನಿ ಸರ್ಕಾರಕ್ಕೆ. ಯಾಕೆಂದ್ರೆ ರಾಜ್ಯದಲ್ಲಿ ಅದೇ ಮಾಡ್ತಾ ಇದ್ದೀರಿ ನೀವೆಲ್ಲ ಕಡೆ. ನಿಮ್ದೇನಾದ್ರೂ ಕುಮ್ಮಕ್ಕಿದೆಯಾ ಸಚಿವರೇ? ನೀವು ಇದನ್ನ ಇಲ್ಲಿ ಪ್ರಸ್ತುತ ಪಡಿಸ್ರಿ ಕುಮ್ಮಕ್ಕಿದ್ರೆ. ಮತ್ತು ಇದು ಇಲ್ಲಿ ನಮ್ಗೆ ಇಲ್ಲಿ ಪೊಲೀಸ್ ಇಲಾಖೆ ಕಲಬುರಗಿ ಜಿಲ್ಲೆನಲ್ಲಿ ಇದು ಕಾಂಗ್ರೆಸ್ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇರುವಂತದ್ದು. ನಾವು ಈ ಒಂದು ಪ್ರಕರಣ ಏನಿದೆ ಹನಿಟ್ಯಾಪ್ ಪ್ರಕರಣ, ಇದು ನಿಜವಾಗಿ ಬೆಳಕಿಗೆ ಬರಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಡುಗ್ತಾ ಇರುವಂತ ರೈತರು, ಅಧಿಕಾರಿಗಳು ಮತ್ತು ಪಾಪ ಆ ಹೆಣ್ಮಗಳು ಹತ್ಕೊಂಡು ಕಣ್ಣೀರು ಸುರಿಸಿ ಅವತ್ತು ಹೇಳಿದಾಳೆ, ಅವಳಿಗೂ ಕೂಡ ರಕ್ಷಣೆ ಸಿಗ್ಬೇಕು. ಅವಳನ್ನು ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ನಮ್ಗೆ ಗೊತ್ತಿದೆ
ಅಲ್ಲ ಸರ್, ಅದು ಆಗ ನಾಲ್ಕು ದಿವಸ ಆಯ್ತು, ಇವತ್ತು ಹೇಳತ್ತೀರಿ ನೀವು.
ಸರ್.
ನಾಲ್ಕು
ನೋಡಿ,
ಅಲ್ರಿ,
ದಿವಸದಿಂದ ಕೂಡ ಒಬ್ಬರೇ ಒಬ್ಬ ನಿಮ್ಮವರಾಗ್ಲಿ, ನಿಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಆಗ್ಲಿ, ಹೆಣ್ಮಕ್ಳು ಅನ್ಯಾಯ ಆದಾಗ
ಅಲ್ಲ
ಮಾಡ್ತೀವಿ ಸರ್, ಅದಕ್ಕೆ
ಅಲ್ಲ ರೀ
ಒಂದಿನನೂ ಮಾತಾಡಿ ನಾನು ಬರಲ್ಲ.
ನಾವು ಗಮನ ಕೊಟ್ಟಿದ್ದೀವಿ ಸರ್. ಈಗ
ಅಲ್ಲ ರೀ ಜೇವರ್ಗಿ ಒಳಗ ಒಬ್ಬ ಅಧೀಕ್ಷಕ ಸುಸೈಡ್ ಮಾಡ್ಕೊಂಡು ಸುಸೈಡ್ ಅಟೆಂಪ್ಟ್ ಆಯ್ತು.
ಅಟೆಂಪ್ಟ್ ಆಗಿದೆ, ನಾನು ಅದನ್ನೇ ಬರ್ತಾ ಇದ್ದೀನಿ, ಸಬ್ಜೆಕ್ಟಿಗೆ ಬರ್ತಾ ಇದ್ದೀನಿ.
ಒಂದು ಒಬ್ರು ಅಲ್ಲ, ನೀವು ಏನ್ ಆ ವಿಷಯನೇ ಎತ್ತ ಇಲ್ಲ. ನೀವು ಏನು ಎಂತ ಸೀರಿಯಸ್ ಹೆಸರ ಆ ಏನೇನೋ ಹೇಳ್ತೀರಿ ನೀವು, ಏನ್ ಮಾಡ್ತೀರಿ ಹೇಳ್ರಿ.
ಇಲ್ಲ ಅಣ್ಣ, ಅದಕ್ಕೆ ಬಂದಿದ್ದೀವಿ ನಾವು ಸರ್. ಈಗ ಸದಸ್ಯತ್ವ ಅಭಿಯಾನ, ಮಳೆ ಮತ್ತೊಂದು ಕಾರಣಕ್ಕೆ ನಾವು ಜಿಲ್ಲಾಧ್ಯಕ್ಷರು ಗಣೇಶ ಹಬ್ಬ ಇವೆಲ್ಲ ಇರೋದ್ರಿಂದ ನಾವು ಬೇರೆ ಬೇರೆ ಕಡೆ ಒಂದ್ ಸ್ವಲ್ಪ ಬಿಜಿ ಆಗಿದ್ವಿ, ಎರಡು ದಿನ ತಡ ಆಗಿದೆ.
ಹಾ.
ಆದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಜನರ ಪರವಾಗಿ ಜನರ ಪರವಾಗಿ ದನಿ ಎತ್ತಕ್ಕಂಥವ್ರು ನಾವು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ತೀರ್ಮಾನ ಮಾಡಿದ್ರು ನಿನ್ನೆ ರಾತ್ರಿ, ಇಲ್ಲ ಇದು ಒಂದು ಜ್ವಲಂತ ಸಮಸ್ಯೆಗಳು ಈ ಕಲಬುರಗಿನಲ್ಲಿ ನಡೀತಾ ಇದ್ದಾವೆ, ತಕ್ಷಣ ಇದು ಆಗ್ಬೇಕು ಅಂತೇಳಿ. ಅದಕ್ಕೆ ಇವತ್ತು ನಾವು ಸರ್ಕಾರಕ್ಕೆ ಹೇಳ್ತೇವೆ, ಇದನ್ನ ಏನು ಹನಿ ಟ್ರ್ಯಾಪ್ ಹಗರಣ ಇದೆ, ಇದನ್ನ ಸಿಬಿಐ ತನಿಖೆ ಕೊಡ್ಬೇಕು. ಕಲಬುರಗಿ ಸೇರಿದಂತೆ ಇಡೀ ರಾಜ್ಯದ ಏನೇ ನಡೀತಾ ಇದೆ, ಯಾಕೆಂದ್ರೆ ಇದು ಬರೀ ಕಲಬುರಗಿಗೆ ಅಷ್ಟೇ ಮೀಸಲಾಗಿದೆಯಾ ಅಂತ ಅನ್ನುವಂಥದ್ದು ಈಗ ಉಳಿದಿಲ್ಲ ಇದು. ಹಂಗಾಗಿ ನಮ್ಗೆ ಅನುಮಾನಗಳು ಕಾಡ್ತಾ ಇದ್ದಾವೆ. ಎಸ್ ಐ ಟಿ ಕಣ್ಣೊರೆಸಿ ಎಸ್ ಐ ಟಿಗಳನ್ನು ಮಾಡಿ ಅವನ್ನು ಮುಚ್ಚಾಕ್ತಕ್ಕಂಥ ಕೆಲಸಗಳನ್ನು ಕೆಲವು ಮಾಡಿದ್ರು. ಹಿಂದಿನ ಸಂದರ್ಭದಲ್ಲೂ ಕೂಡ ಯಾವುದೋ ಒಂದು ಆ ಇದನ್ನ ಸಂಸ್ಥೆಯನ್ನ ರಚನೆ ಮಾಡಿ ಅವರು ಎಲ್ಲಾ ಕ್ಲೀನ್ ಚೀಟ್ ಅನ್ನ ಕಾಂಗ್ರೆಸ್ನವ್ರು ಕೊಟ್ಕೊಳ್ಳೋ ಅಂತ ಕೆಲಸವನ್ನು ಮಾಡಿದ್ರು. ಈಗಲೂ ಕೂಡ ನಮ್ಗೆ ಎಸ್ ಐ ಟಿ ಅವಶ್ಯಕತೆ ಇಲ್ಲ ಮತ್ತು ಇದನ್ನ ಕರ್ನಾಟಕ ಪೊಲೀಸರು ಹೊರತುಪಡಿಸಿ ಸಿಬಿಐ ತನಿಖೆಗೆ ಒಪ್ಪಿಸ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರದ ಹೆಣ್ಮಗಳಿದ್ದಾಳೆ ಇದರಲ್ಲಿ, ಮಹಾರಾಷ್ಟ್ರದ ಹೆಣ್ಮಗಳು ಮತ್ತೆ ಬಹಳಷ್ಟು ಜನ ಗೋವಾ, ಬೇರೆ ಬೇರೆ ರಾಜ್ಯದ ಹೆಣ್ಣು ಮಕ್ಕಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬಂದಿದೆ. ಮತ್ತು ಅಕ್ಕಪಕ್ಕದ ಗಡಿ ಭಾಗದ ಉದ್ಯಮಪತಿಗಳನ್ನು ಕೂಡ ಇದರಲ್ಲಿ ಕೆಡವಿದ್ದಾರೆ ಅನ್ನುವಂಥದ್ದು ಗಮನಕ್ಕೆ ಬರ್ತಾ ಇದೆ. ಇದೊಂದು ಬಹಳ ದೊಡ್ಡ ಇದು. ಈ ಇದ್ರ ಬಗ್ಗೆ ಯಾಕೆ ಚಕಾರ ಎತ್ತಾ ಇಲ್ಲ, ನಮ್ಮ ಜಿಲ್ಲೆಯ ಸಚಿವರು ಯಾಕೆ ಮಾತಾಡೋದಿಲ್ಲ, ನಮ್ಗೆ ಅರ್ಥ ಆಗಿಲ್ಲ. ಅದಕ್ಕೆ ಇದರಲ್ಲಿ ನಿಜವಾಗೂ ಕಿಂಗ್ ಪಿನ್ ಯಾರಿದ್ದಾರೆ ಅನ್ನೋದನ್ನು ಕಂಡುಹಿಡಿಬೇಕಾಗಿದೆ. ಇನ್ನು ಬರೀ ಇವರೇನಾ ಅರೆಸ್ಟ್ ಮಾಡಿದವರು ಇಷ್ಟೇ ಜನನ ಅಥವಾ ಯಾರ್ಯಾರಿದ್ದಾರೆ, ಏನೇನ್ ನಡೀತಾ ಇದೆ ಇಲ್ಲಿ, ಜನ ಹೆದರ್ತಾ ಇದ್ದಾರೆ. ಸುಳ್ಳು ಕೇಸ್ಗಳನ್ನು ಹಾಕ್ತಕ್ಕಂಥ ಕೆಲಸ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಗಿದೆ. ಯಾರು ಅಪರಾಧಿಗಳಿದ್ದಾರೆ ಅವರನ್ನ ಬಿಡತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಇದನ್ನು ಕೂಡ ಒಂದು ವಿಶೇಷವಾದಂತ ಪ್ರಕರಣ ಇದು ಸಿಬಿಐ ಕೊಡಬೇಕು. ಸಿಬಿಐ ಒಪ್ಪಿಸದೇ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಕಲಬುರಗಿ ಜಿಲ್ಲೆ, ಕಲಬುರಗಿ ವಿಭಾಗ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇದರ ಹೋರಾಟವನ್ನು ಕೂಡ ತಗೋಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಏನು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಇಲ್ಲಿ ನಡೆಯೋದಿದೆ, ಆ ಕ್ಯಾಬಿನೆಟ್ ನಲ್ಲಿ ಈ ಕಲಬುರಗಿಯ ಹನಿ ಟ್ರ್ಯಾಪ್ ಪ್ರಕರಣವನ್ನ ಸಿಬಿಐ ಒಪ್ಪಿಸುವಂತ ತೀರ್ಮಾನವನ್ನ ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಮತ್ತು ಯಾರು ಹೆದರಿದ್ದಾರೆ, ನಾನು ಇವತ್ತು ಸಂತ್ರಸ್ತರಿಗೂ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ನಿಮ್ ಪರವಾಗಿದ್ದೇವೆ, ನ್ಯಾಯದ ಪರವಾಗಿ ನಾವಿದ್ದೇವೆ. ನೀವು ಧೈರ್ಯದಿಂದ ಬಂದು ನಿಮ್ಗೆ ಆದಂತ ನೋವುಗಳನ್ನ ನೀವು ಹೇಳ್ಕೊಳ್ಳುವಂತ ಅವಕಾಶ ಒದಗಿಸಿಕೊಡುವಂತ ಕೆಲಸ ಸಿ ಬಿ ಐ ಕೊಟ್ಟರೆ ಮಾತ್ರ ಆಗುತ್ತೆ. ಅದಕ್ಕೆ ಯಾಕೆಂದ್ರೆ ಬಹಳ ಜನ ಹೆದರಿ ಹೇಳಕ್ತಲ್ಲ, ಯಾಕಂದ್ರೆ ಪೊಲೀಸರು ಯಾವಾಗ ಇವ್ರ ಹೇಳಿಕೆಗಳನ್ನ ಹೊರಗಡೆ ಲೀಕ್ ಮಾಡ್ತಾರೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಹಾಗಾಗಿ ಅನೇಕ ಜನ ಅವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸಂತ್ರಸ್ತರಾದಂತ ಮಹಿಳೆಯರು ಕೂಡ ಅವರಿಗೆ ಜೀವ ಬೆದರಿಕೆ, ಅವರನ್ನ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಿ ವಿಡಿಯೋಗಳನ್ನ ಮಾಡಿಟ್ಕೊಂಡು ಹೆದರ್ಸ್ತಕ್ಕಂಥ ಕೆಲಸ ಆರೋಪಿಗಳು ಮಾಡಿದ್ದಾರೆ. ಹಂಗಾಗಿ ಇದು ನಿಜವಾಗಿ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಇದು ಸಿ ಬಿ ಐಗೆ ಹೋಗ್ಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಕಲಬುರಗಿ ಜಿಲ್ಲೆಯ ಮಂತ್ರಿಗಳು ಈ ಕಡೆ ಗಮನ ಹರಿಸ್ರಿ. ಲಾ ಅಂಡ್ ಆರ್ಡರ್ ಬಗ್ಗೆ, ಹನಿ ಟ್ರ್ಯಾಪ್ ಬಗ್ಗೆ, ರೈತರಿಗೆ ಜೀವನಾಡಿಯಾದಂತ ಸಕ್ಕರೆ ಕಾರ್ಖಾನೆ ಬಗ್ಗೆ ಮತ್ತು ಇವತ್ತು ಮಳೆ ಹಾನಿಯಿಂದ ಆಗಿ.